ಹಲೋ ನಮಸ್ತೆ, welcome back to our channel. So ಇವತ್ತಿನ vlog ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಊರಿಂದ ಬಂದ ಮೇಲೆ ಇದು ಮೊದಲನೇ vlog ಅಂತ ಹೇಳ್ಬೋದು. ಸೊ ತುಂಬ ದಿನ ಆಯಿತು ಈ ರೆಗ್ಯುಲರ್ ರೊಟೀನ್ನ ನಿಮ್ಮ ಜೊತೆ ಶೇರ್ ಮಾಡಿದೆ. ಸೊ ಇವತ್ತು ಥರ್ಸ್ಡೇ, ಒಂದು 10 ಡೇಸ್ ಆಯಿತು. ಬೆಳಿಗ್ಗೆ ಲೇಟಾಗಿ ಎದ್ದಿರೋದ್ರಿಂದ ಬೆಳಿಗ್ಗೆ ಏಳಲಿಕ್ಕೆ ಆಗ್ತಾ ಇರಲಿಲ್ಲ. ಹಾಗೆ ಇಲ್ಲಿ ತುಂಬಾ ಚಳಿ ಇತ್ತು. ಸೊ ಊರಿಗೆ ಹೋದಾಗ ಅಲ್ಲಿ ಚಳಿನೇ ಇರಲಿಲ್ಲ. ಇಲ್ಲಿ ಬಂದ ತಕ್ಷಣ ಗೊತ್ತಾಯಿತು ಬೆಳಿಗ್ಗೆ ಏಳಲಿಕ್ಕೆ ಆಗ್ತಾ ಇಲ್ಲ, ಅಷ್ಟೊಂದು ಚಳಿ ಇದೆ. ಸೊ ಹಾಗೆ ಚಪಾತಿ ಮಾಡಿ ನಾನು ಜಾಮಾಗೆ ಕೊಡ್ತಾ ಇದ್ದೀನಿ. ಚಪಾತಿಗೆ ಏನಾದರೂ ಪಲ್ಯ ಮಾಡಬೇಕಾಗಿತ್ತು, ಬಟ್ ಟೈಮ್ ಆಯಿತು. ಬೆಳಿಗ್ಗೆ ಬೇಗ ಬಸ್ ಕೂಡ ಬರುತ್ತಲ್ವ. ಸೊ ಅದ್ವಿನ್ಗೂ ಕೂಡ ಹಾಗೆ ಬೆಳಿಗ್ಗೆ ಲೇಟಾಗಿ ಎದ್ದಿರೋದ್ರಿಂದ ಇವಾಗ ಏಳಲಿಕ್ಕೆ ತುಂಬ ಕಷ್ಟ ಆಗ್ತಾ ಇದೆ. ಸೊ ಸ್ವಲ್ಪ ದಿನ ರಜೆ ಕೂಡ ಆಯಿತು. ಇವತ್ತು school ಗೆ ಹೋಗ್ತಾ ಇದ್ದ, ಅವನಿಗೂ ಕೂಡ ಎಕ್ಸೈಟ್ಮೆಂಟ್ ಇದೆ. ಬಟ್ ಬೆಳಿಗ್ಗೆ ಬೇಗ ಏಳೋದು ಒಂದೇ ಕಷ್ಟ ಅಷ್ಟೇನೆ. Hi, good morning Advin.
Hi.
ಎಷ್ಟೋ ದಿನದ ಮೇಲೆ school ಗೆ ಹೋಗ್ತಿದ್ದಲ್ಲ, ಇವತ್ತು ಯಾವ exam?
EVS last.
EVS last exam. ನಾಳೆ ಶುಕ್ರವಾರ, ಗಣರಾಜ್ಯೋತ್ಸವ, No holiday.
ನಾಡಿದ್ದು 6. No holiday, holiday.
So ಊರಲ್ಲಿ ಕಂಟಿನ್ಯೂಸ್ ಆಗಿ ಫಂಕ್ಷನ್ ಇತ್ತು. ಎಲ್ಲ ಫಂಕ್ಷನ್ನು ಅಟೆಂಡ್ ಮಾಡ್ಲಿಕ್ಕೆ ಆಗಿರಲಿಲ್ಲ, ಯಾಕಂದರೆ ಇವತ್ತು ಅದ್ವಿನ್ಗೆ ಎಕ್ಸಾಮ್ ಇತ್ತು. ಸೊ ಹಾಗಾಗಿ ನಾವು ನಿನ್ನೆನೆ ಬಂದ್ವಿ. ನಾಳೆ ಗಣರಾಜ್ಯೋತ್ಸವ, ನಾಡಿದ್ದು ಸ್ಯಾಟರ್ಡೆ, ಆಚೆ ನಾಡಿದ್ದು ಸಂಡೇ. ಸೊ ಎಲ್ಲ ಸ್ವಲ್ಪ ಫ್ರೀ ಇದ್ರೂ ಕೂಡ ಇವತ್ತಿನ ಎಕ್ಸಾಮ್ಗೋಸ್ಕರ ಬೇಗ ಬರಲೇಬೇಕಾಯಿತು. ಸೊ ಮೇಯ್ನಾಗಿ ಎಲ್ರಿಗೂ ಕುಲದೇವರ ಪೂಜೆ ಇಂಪಾರ್ಟೆಂಟ್ ಆಗಿರುತ್ತೆ. ಪ್ರತಿ ವರ್ಷ ನಾನು ಹೋಗ್ತಾ ಇರೋದ್ರಿಂದ ಈ ವರ್ಷ ದೇವಸ್ಥಾನದ ಹಬ್ಬದ ಟೈಮ್ಗೆನೆ ರಿಲೇಷನ್ಸ್, ಮದುವೆ, ಫಂಕ್ಷನ್ಸ್ ಎಲ್ಲ ಇರೋದ್ರಿಂದ ಸ್ವಲ್ಪ ಬೇಗನೆ ಹೋದ್ವಿ. ಅಲ್ಲಿ ಇರುವಾಗ ಸ್ವಲ್ಪನೂ ಚಳಿ ಇರಲಿಲ್ಲ. ಇಲ್ಲಿ ಎಷ್ಟು ಚಳಿ ಅಂತ ಹೇಳಿದರೆ ಬೆಳಿಗ್ಗೆ ಹೊರಗಡೆ ಹೋಗಲಿಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟು ಚಳಿ ಆಗ್ತಾ ಇತ್ತು. ಅದ್ವಿನ್ ಬಿಟ್ಟು ಬರಬೇಕಾದ್ರೆ ಆಗಲೇ ಹಸ್ಬೆಂಡ್ ಕೂಡ ಪೂಜೆ ಆಯಿತು. ಸೊ ಎಷ್ಟೊಂದು ಹೂ ಬಿಟ್ಟಿದೆ ನೋಡಿ ನಮ್ಮ ಗಾರ್ಡನಲ್ಲಿ. ಸೊ ಇವಾಗ ಮತ್ತೆ ನಾನು ಹೊರಗಡೆ ಹೋಗ್ತಾ ಇದ್ದೀನಿ, ಯಾಕಂದರೆ ಮಧ್ಯಾಹ್ನದ ಊಟಕ್ಕೆ ಸ್ವಲ್ಪ ತರಕಾರಿ ಎಲ್ಲ ಬೇಕಾಗಿತ್ತು. ಸೊ ತುಂಬ ದಿನ ಆಯ್ತಲ್ವ, ಹಾಗಾಗಿ ಮನೆಯಲ್ಲಿ ಏನು ಇರಲಿಲ್ಲ.
ಗಾಡಿ
ಗಾಡಿ ನೈ ಹಾ ये देख डस्ट है.
चले।
My god.
कुछ नहीं।
ಸೊ 10 ಡೇಸ್ ಆಯ್ತಲ್ವಾ, ಸೊ ಹಾಗೆ ಗಾಡಿ ಕೂಡ ತುಂಬಾ ಡಸ್ಟ್ ಆಗಿಬಿಟ್ಟಿದೆ. ಹಸ್ಬೆಂಡ್ ಕೂಡ ಬೇರೆ ಗಾಡಿಯಲ್ಲೇ ಹೋಗ್ತಾ ಇದ್ರಲ್ವ ಇವಾಗ, ಹಾಗಾಗಿ ಇದು ಹಾಗೆ ಉಳ್ಕೊಂಡಿತ್ತು. ಸೊ ತುಂಬಾ ಡಸ್ಟ್ ಆಗಿತ್ತು. ನಾನು ಎನಿ ಟೈಮ್ ಇದನ್ನು ತೆಗೆದುಕೊಂಡು ಹೋಗ್ತಾ ಇರ್ತೀನಲ್ವ, ಸೊ ಹಾಗಾಗಿ ಇವಾಗ ಡಸ್ಟನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಹೋಗೋಣ ಅಂತ ಹೇಳಿ. ಇನ್ನು ಆ್ಯಕ್ಟಿವ್ ಅಂಡ ಒಂದು ಪ್ರಾಬ್ಲಮ್ ಏನಪ್ಪ ಅಂತ ಹೇಳಿದರೆ, ಸೈಡಲ್ಲೇ ಇಟ್ಬಿಟ್ರೆ ಬ್ಯಾಟ್ರಿ ಡೌನ್ ಆಗಿಬಿಡುತ್ತೆ. ಸೊ 10 ಡೇಸ್ ಆಯಿತು, ಯಾರು ಓಡಿಸದೇ ಇರೋದ್ರಿಂದ ಬ್ಯಾಟ್ರಿ ಕೂಡ ಸ್ವಲ್ಪ ಡೌನ್ ಆಯಿತು. ಏನೇ ಮಾಡಿದರೂ ಸ್ಟಾರ್ಟ್ ಆಗ್ತಾ ಇರಲಿಲ್ಲ, ನಂತರ ಸ್ಟಾರ್ಟ್ ಕೂಡ ಆಯಿತು. ಸೊ ಇವಾಗ ವೆಜಿಟೇಬಲ್ ಮಾರ್ಕೆಟ್ಗೆ ಬಂದೆ. ಇನ್ನು ಸಂಡೇ ಫ್ರೆಶ್ ಆಗಿ ವೆಜಿಟೇಬಲ್ಸ್ ತೆಗೆದುಕೊಂಡು ಬರೋದ್ರಿಂದ ನನಗೆ ಏನೆಲ್ಲ ಬೇಕು ಅನ್ನೋದನ್ನು ಸ್ವಲ್ಪ ಸ್ವಲ್ಪ ತೆಗೆದುಕೊಂಡೆ. ಹಾಗೆ ನನಗೆ ಒಂದು ಕುಕ್ಕರ್ ಕೂಡ ಬೇಕಾಗಿತ್ತು. ಸೊ ಹಾಗಾಗಿ ಅದನ್ನು ಕೂಡ ಒಂದು ತೆಗೆದುಕೊಳ್ಳೋಣ ಅಂತ ಹೇಳಿ ಹೋದೆ. ಸೊ ಹಾಗೆ ನಾನಿಲ್ಲಿ ಈ ಬ್ಲ್ಯಾಕ್ ಕುಕ್ಕರ್ನ ತೆಗೆದುಕೊಂಡಿದ್ದೀನಿ. ತುಂಬಾ ಲೈಟ್ ವೆಯ್ಟ್ ಆಗಿತ್ತು. ಸೊ ಹಾಗೆ ಇನ್ನು ಊರಿಗೆ ಹೋದಾಗ ನನಗನ್ಸಿರೋದು ಮಕ್ಕಳು ಊಟನೇ ಮಾಡ್ತಾ ಇರಲಿಲ್ಲ. ಯಾಕಂದರೆ ಇಲ್ಲಿ ವೈಟ್ ರೈಸ್ ತಿಂದು ತಿಂದು ಅವರಿಗೆ ಬಾಯ್ಲ್ ರೈಸ್ ಇಷ್ಟನೇ ಆಗ್ತಾ ಇರಲಿಲ್ಲ. ಸೊ ಹಾಗೆ ನನ್ನ ಫ್ರೆಂಡ್ ಜೊತೆ ಹೇಳ್ತಾ ಇದ್ದೆ, ಅವಳೊಂದು ಬಾಯ್ಲ್ ರೈಸನ್ನು ಸಜೆಸ್ಟ್ ಮಾಡಿದ್ಲು. ಸೊ ತುಂಬ ಈಸಿಯಾಗಿ ಮಾಡ್ಬೋದು, ಮಕ್ಕಳಿಗೂ ಇಷ್ಟ ಆಗುತ್ತೆ ಅಂತ ಹೇಳಿ. ನೋಡಲಿಕ್ಕೆ ವೈಟ್ ಆಗಿ ಇರುತ್ತೆ, ವೈಟ್ ರೈಸ್ ರೀತಿಯೇ ಇರುತ್ತೆ, ಬಟ್ ಇದು ಬಾಯ್ಲ್ ರೈಸು. ಸೊ ಪುಣೆಯಲ್ಲಿ ಇದು ಕೂಡ ಸಿಗುತ್ತೆ, ತುಂಬ ಬೇಗನೆ ಕೂಡ ಮಾಡ್ಬೋದು. ನಾನಿಲ್ಲಿ ಒಂದು 2 ಗ್ಲಾಸ್ ಆಗುವಷ್ಟು ಮಾಡಿ ನೋಡೋಣ ಅಂತ ಹೇಳಿ ಒಂದು 2 kg ಆಗುವಷ್ಟು ತೆಗೆದುಕೊಂಡು ಬಂದೆ. ಮೊದಲಿಗೆ ನೀರನ್ನು ಬಾಯ್ಲ್ ಮಾಡಿ ನಾನು ಅದಕ್ಕೆ ಹಾಕ್ತೇನೆ. ಕೇವಲ ಒಂದು 5-10 ನಿಮಿಷದಲ್ಲೇ ಮಾಡ್ಕೋಬಹುದು. ಸೊ ನೀರು ಬಾಯ್ಲ್ ಆದಮೇಲೆ ಅಕ್ಕಿನ ಚೆನ್ನಾಗಿ ವಾಶ್ ಮಾಡಿ ಹಾಕ್ಕೊಳ್ಳೋದು. ನೀರು ಸ್ವಲ್ಪ ಜಾಸ್ತಿನೇ ಹಾಕಬೇಕಾಗಿತ್ತು. ಸೊ ನಾನಿಲ್ಲಿ ಮೊದಲಿಗೆ ಸ್ವಲ್ಪ ಕಡಿಮೆ ಹಾಕ್ಕೊಂಡೆ, ನಂತರ ನೀರನ್ನು ಸ್ವಲ್ಪ ಕುದಿಸ್ಬಿಟ್ಟು ಮತ್ತೆ ಅದಕ್ಕೆ ಹಾಕ್ಕೊಂಡೆ. ಇದನ್ನು ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ ನಾನಿಲ್ಲಿ ಜಾಸ್ತಿಯಾಗಿ ನಿಮ್ಮ ಜೊತೆ ಶೇರ್ ಮಾಡಿರಲಿಲ್ಲ. ನಂತರ ನೀರು ಕುದಿ ಬಂದ ಮೇಲೆ ಒಂದು 10 ನಿಮಿಷ ಹಾಗೆ ಮುಚ್ಚಿಡಬೇಕು. ಅಂದರೆ ಗ್ಯಾಸನ್ನು ಆಫ್ ಮಾಡಿ ಒಂದು 10ರಿಂದ 20 ನಿಮಿಷ ಹಾಗೆ ಮುಚ್ಚಿಡಬೇಕು. ನಂತರ ಮತ್ತೆ ಒಂದು ಸಲ ಬಾಯ್ಲ್ ಮಾಡಿ ಅದನ್ನು ಬಾಗಿದ್ರೆ ರೈಸ್ ರೆಡಿ ಆಗುತ್ತೆ. ಸೊ ಹಾಗೆ ನಾನು ಈ ಕಂಟೈನರ್ ಕೂಡ ತೆಗೆದುಕೊಂಡು ಬಂದೆ. ಯಾಕಂದರೆ ಇವಾಗ ಒಗ್ಗರಣೆಗೆ ಸಾಸಿವೆ, ಉದ್ದಿನಬೇಳೆ ಎಲ್ಲ ಬೇಕಲ್ಲ, ಒಟ್ಟಿಗೆ ಹಾಕ್ಕೊಳ್ಳಿಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ. ಜೊತೆಗೆ ಹಣ್ಣು, ವೆಜಿಟೇಬಲ್ಸು ಏನೆಲ್ಲ ಬೇಕೋ ಅದನ್ನೆಲ್ಲ ತೆಗೆದುಕೊಂಡು ಇವಾಗ ನೀಟಾಗಿ ಅದನ್ನೆಲ್ಲ ಜೋಡಿಸ್ಕೊಂಡೆ. ಇನ್ನೊಂದು ಕಡೆ ಅನ್ನ ಕೂಡ ಆಗ್ತಾ ಇತ್ತು. ಸೊ ಇವಾಗ ಮುಚ್ಚಿಟ್ಟಿರುವಂತಹ ಅನ್ನ ಚೆನ್ನಾಗಿ ಬೇಯ್ಕೊಳ್ತಾ ಇದ್ದೆ. ಈಗ 15 ನಿಮಿಷ ಬಿಟ್ಟು ಮತ್ತೆ ಓಪನ್ ಮಾಡ್ತೀನಿ. ಹಾಗೆ ಇಲ್ಲಿ ಪುದೀನ ಸೊಪ್ಪನ್ನು ತೆಗೆದುಕೊಂಡೆ. ಪುದೀನ ಸೊಪ್ಪು ಯಾಕೆ ತೆಗೆದುಕೊಂಡೆ ಅಂದರೆ ಇವಾಗ ತುಂಬಾ ಬಾಡಿಯೆಲ್ಲ ಹೀಟ್ ಆಗಿಬಿಡತ್ತೆ, ಆವಾಗ ಜ್ಯೂಸ್ ಮಾಡಿ ಕುಡಿಲಿಕ್ಕೆ ತುಂಬ ಈಸಿ ಆಗುತ್ತೆ. ಲೆಮನ್ಗೆ ಸ್ವಲ್ಪ ಪುದೀನ ಸೊಪ್ಪನ್ನು ಹಾಕಿ ರುಬ್ಬಿಟ್ಟು ಕುಡಿಯೋದು, ಜೊತೆಗೆ ಅದಕ್ಕೆ ನಾವು ಸೋಡಾ ಕೂಡ ಹಾಕಿ ಕುಡಿಯೋದ್ರಿಂದ ಹೊಟ್ಟೆಯಲ್ಲಿ ಏನೇ ಪ್ರಾಬ್ಲಮ್ ಇದ್ರೂ ಸ್ವಲ್ಪ ರಿಲೀಫ್ ಕೊಡುತ್ತೆ.
ಅನ್ನ ಈ ರೀತಿಯಾಗಿ ಬಂದಿದೆ. ನೋಡಲಿಕ್ಕೆ ಒಂದು ರೀತಿ ವೈಟ್ ರೈಸ್ ರೀತಿಯೇ ಇದೆ, ತುಂಬಾ ಚೆನ್ನಾಗಿದೆ, ಟೇಸ್ಟಿ ಕೂಡ ಇದೆ. ಸೊ ಮಕ್ಕಳಿಗೂ ಕೂಡ ಇದು ಇಷ್ಟ ಆಯಿತು. ಕುಕ್ಕರಲ್ಲಿ ಮಾಡಿದರೆ ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ, ನನ್ನ ಫ್ರೆಂಡ್ ಇದೇ ರೀತಿಯಾಗಿ ಮಾಡಲಿಕ್ಕೆ ಹೇಳಿದರು. ಸೊ ಹಾಗಾಗಿ ತುಂಬ ಚೆನ್ನಾಗಿ ಬಂತು. ಹಾಗೆ ನಾನು ಅವಾಗ ಪುದೀನ ಸೊಪ್ಪನ್ನು ಎಲ್ಲ ತೆಗೆದುಬಿಟ್ಟು ಆ ಕಡ್ಡಿಯನ್ನು ಗಾರ್ಡನಲ್ಲಿ ಹಾಕೋಣ. ಅವಾಗವಾಗ ಪುದೀನ ಹೊರಗಡೆ ತರೋದು ಬೇಡ ಅಲ್ವಾ, ಸೊ ನಾವೇ ಬೆಳ್ಕೊಳ್ಳೋಣ ಅಂತ ಹೇಳಿ ಅದನ್ನೆಲ್ಲ ಹಾಕ್ತಾ ಇದ್ದೆ. ಹೇಗಾಗುತ್ತೋ ಗೊತ್ತಿಲ್ಲ, ಖಾಲಿ ಪಾಟ್ ಇತ್ತಲ್ವ, ಸೊ ಹಾಗಾಗಿ ಪುದೀನ ಕಡ್ಡಿ ಎಲ್ಲ ಹಾಕಿ ನೆಕ್ಸ್ಟ್ ಯಾವ ರೀತಿ ಚೆನ್ನಾಗಿ ಬಂದರೆ ನಿಮ್ಮ ಜೊತೆ ಖಂಡಿತ ಶೇರ್ ಮಾಡ್ತೀನಿ. ಸೊ ಲಾಸ್ಟ್ ಟೈಮ್ ನಾನು ಮನೆಯನ್ನೆಲ್ಲ ಕ್ಲೀನ್ ಮಾಡಿದ ದಿನವೇ ನಾನು ನೆಕ್ಸ್ಟ್ ಡೇ ಊರಿಗೆ ಹೋಗಿರೋದು. ಸೊ ಹಾಗಾಗಿ ಈ ಸಾರಿ ಕ್ಲೀನಿಂಗ್ ಸ್ವಲ್ಪ ಜಾಸ್ತಿ ಟೈಮ್ ಹಿಡಿದಿರಲಿಲ್ಲ, ಬೇಗ ಒನ್ ಡೇಯಲ್ಲಿ ಕ್ಲೀನ್ ಆಯಿತು. ಸೊ ಗಾರ್ಡನ್ ಕೂಡ ಅಷ್ಟೇ ಎಲ್ಲವನ್ನ ಕ್ಲೀನ್ ಮಾಡಿದ್ದೆ. ಎಲ್ಲ ಶಾರ್ಟ್ಸ್ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇವಾಗ ಅದ್ವಿನ್ ಸ್ಕೂಲಿಂದ ಬಂದಮೇಲೆ ಬಾರ್ಬರ್ ಶಾಪ್ಗೆ ಹೋಗ್ತಾ ಇದ್ದೀನಿ. ಅದ್ವಿನ್ ಮದುವೆಗೆ ಕಟ್ಟಿಂಗ್ ಮಾಡಿರಲಿಲ್ಲ, ಸೊ ಹಾಗಾಗಿ ಇವಾಗ school ಕಟ್ಟಿಂಗ್ ಮಾಡ್ಕೊಂಡು ಬರೋಣ ಅಂತ ಹೇಳಿ ಕಟ್ಟಿಂಗ್ಗೆ ಕೂಡ ಹೋದ್ವಿ. ನಾಳೆ ಗಣರಾಜ್ಯೋತ್ಸವ, ಸೊ ಹಾಗೆ ನನ್ನ ಫ್ರೆಂಡ್ ಶಾಪ್ ಕೂಡ ಇಲ್ಲಿ ಒಂದು ಓಪನ್ ಆಗಿತ್ತು. ಸೊ ಹಾಗಾಗಿ ಅಲ್ಲಿ ಮಕ್ಕಳಿಗೆ ಫ್ಲ್ಯಾಗನ್ನೆಲ್ಲ ತೆಗೆದುಕೊಂಡು ಮನೆಗೆ ಬಂದ್ವಿ. ಆನು, ಹೇರ್ ಕಟಿಂಗ್ ಮಾಡೋ ನಿಂಗೆ
ನಂಗೆ ಅದು ತರ ಹಿಂಗ್ ಮಾಡ್ತಾರೆ.
ಹೇಗೆ ಮಾಡ್ಕ?
ಹಿಂಗ.
ಹೇರ್ ಕಟಿಂಗ್ ಮಾಡುವಾ?
ಹಿಂಗ್ ಮಾಡ್ತಾರೆ.
ನಿಂಗೆ ಕೂದಲು ಬೇಡ?
ಇಲ್ಲ.
ಹೇರ್ ಬೇಡ ನಿನಗೆ? ಹ್ಞೂ, ಕಟ್ ಮಾಡ್ಲಾ? ಕಟ್ ಮಾಡ್ಲಾ? ಹಾಂ,
ನಂಗೆ ಇದು ಶೇಪ್ ಶೇಪ್ ಮಾಡಿ.
ಶೇಪ್ ಮಾಡ್ಕ. ಆರ್ನಗೆ ಹೇರನ್ನು ಸ್ವಲ್ಪ ಜಾಸ್ತಿ ಬೆಳೆಸೋಣ ಅಂತ ಅಂದ್ಕೊಂಡು ಅವಳಿಗೆ ಕಟ್ಟಿಂಗ್ ಮಾಡ್ತಾ ಇಲ್ಲ, ಅದ್ವಿನ್ಗೆ ಕಟ್ಟಿಂಗ್ ಮಾಡಿಕೊಂಡು ಇವಾಗ ಮನೆಗೆ ಬಂದ್ವಿ. ಸ್ಟ್ರೈಟ್ ಇಟ್ಕೋ ಇಕ್ಕದ.
ಪಾಸುದು ಕಾಸಿದೋ ಸಾಂ ಸಾ ಶೀತಾ ಕಾಶವಾ.
ಇನ್ನು ನಾನು ಮಸಾಲ ಡಬ್ಬನ ಈ ರೀತಿಯಾಗಿ ಜೋಡಿಸ್ಕೊಂಡೆ, ಒಗ್ಗರಣೆ ಮಾಡಲಿಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ. ಮತ್ತು ನಾನು ನೆಕ್ಸ್ಟ್ ಡೇ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ಡೇ ನಾನು ಗಣರಾಜ್ಯೋತ್ಸವ ಆಗಿರೋದ್ರಿಂದ ಅದ್ವಿನ್ಗೆ 10:30 ತನಕ school ಇತ್ತು. ಸೊ ಹಾಗಾಗಿ ಸ್ವಲ್ಪ ಬ್ರೆಡ್ಡನ್ನು ಫ್ರೈ ಮಾಡಿ ಕೊಡ್ತಾ ಇದ್ದೀನಿ. ಇವತ್ತು ಗಣರಾಜ್ಯೋತ್ಸವ ಆಗಿರೋದ್ರಿಂದ ಸ್ಕೂಲಲ್ಲಿ ಪ್ರೋಗ್ರಾಮ್ ಇರುತ್ತೆ. ಸೊ ಹಾಗೆ ನಾನೇ ಹೋಗಿ ಬಿಟ್ಟು ಬರಬೇಕು ಅಂತ ಅಂದ್ಕೊಂಡೆ. ತುಂಬಾ ಚಳಿ ಇತ್ತು. ಆರ್ನಾಳ ಕರ್ಕೊಂಡು ಬೈಕಲ್ಲಿ ಹೋಗಲಿಕ್ಕೆ ಚಳಿಯಾಗುತ್ತೆ ಅಂತ ಹೇಳಿ ಅವನನ್ನು ಬಸ್ಸಲ್ಲೇ ಡ್ರಾಪ್ ಮಾಡಿ ಬರೋಣ ಅಂತ ಹೊರಟೆ.
ಇವಾಗ ಟೈಮ್ ಬಂದು ಬೆಳಿಗ್ಗೆ 7 ಗಂಟೆ. ಮಕ್ಕಳನ್ನು 2 ರೌಂಡು ಓಡಿಸಿದರೆ ಚಳಿ ಕೂಡ ಕಡಿಮೆ ಆಗುತ್ತೆ ಅಂತ ಹೇಳಿ ಫ್ಯಾನ್ ಹಿಡ್ಕೊಂಡು ಓಡಿ ಅಂತ ಹೇಳ್ತಾ ಇದ್ದೆ. ಸೊ ಹಾಗೆ ಅದ್ವಿನ ಬಸ್ ಹತ್ರ ಡ್ರಾಪ್ ಮಾಡಿ ಬರಲಿಕ್ಕೆ ಹೋಗ್ತಾ ಇದ್ದೇನೆ. ಸೊ ಹೋಗಿ ಬಿಟ್ಟು ಬರಬೇಕಾಗಿತ್ತು. ಜಾಸ್ತಿ ಬಸ್ಸಲ್ಲಿ ಸ್ಟೂಡೆಂಟ್ ಕೂಡ ಇರಲ್ಲ, ಎಲ್ಲ ಪೇರೆಂಟ್ಸ್ ಕೂಡ ಹೋಗ್ತಾ ಇದ್ದರು. ಸ್ವಲ್ಪ ಬೇಜಾರಾಯಿತು ಅವನನ್ನು ಒಬ್ಬನೇ ಬಿಟ್ಟು ಬರಲಿಕ್ಕೆ. ಹಾಗೆ ನಮ್ಮ ಸೊಸೈಟಿಯಲ್ಲೂ ಕೂಡ ಇವತ್ತು ಫ್ಲ್ಯಾಗ್ ಹೋಸ್ಟಿಂಗ್ ಇತ್ತು. ನಾನು ಅರ್ನ ಅಲ್ಲಿಗೆ ಹೋಗಿ ನೆಕ್ಸ್ಟ್ ಬರಬೇಕಾದ್ರೆ ಅದ್ವಿನ ಪಿಕ್ ಮಾಡೋಣ ಅಂತ ಅಂದ್ಕೊಂಡೆ. ನೀನೊಬ್ಬನೇ. ಅದ್ವಿನ ಬಿಟ್ಟು ಬಂದಮೇಲೆ ಮನೆಗೆ ಬಂದು ಬ್ರೇಕ್ಫಾಸ್ಟ್ ಮಾಡಿ ಇವಾಗ ನಮ್ಮ ಸೊಸೈಟಿಯಲ್ಲಿ ಫ್ಲ್ಯಾಗ್ ಹೋಸ್ಟಿಂಗ್ ಮಾಡ್ತಾಯಿದ್ರು. ಸೊ ಇವಾಗ ನಾನು ಆರ್ನ ಅಲ್ಲಿಗೆ ಹೊರಟ್ವಿ.
ಅಧಿನಾಯಕ ಜಯ ಹೇ ಭಾರತ ಉಚ್ಚಲ ಬಂಗ ಜಯ ಹೇ ಜಯ ಜಯ ಹೇ.
ಸೊ ಇವಾಗ ನಮ್ಮ ಅಪಾರ್ಟ್ಮೆಂಟಲ್ಲಿ ಫ್ಲ್ಯಾಗ್ ಹೋಸ್ಟಿಂಗ್ ಇತ್ತು, ಅಲ್ಲಿಗೆ ಹೊರಟಿದ್ವಿ. ನಾನು ಅರ್ನ school ಗೆ ಹೋಗ್ಲಿಕ್ಕೆ ಆಗಲಿಲ್ಲ, ಸೊ ಹಾಗಾಗಿ ಎಲ್ಲಾದರೂ ಹೋಗಿ ಬರೋಣ ಅಂತ ಹೇಳಿ ಹೊರಡ್ತಾ ಇದ್ವಿ.
सब्सक्राइब करो, लाइक करो, कमेंट उसको जरूर बताएं।
ನಮ್ಮ ಅರ್ನ ಅವಾಗವಾಗ ಯೂಟ್ಯೂಬಲ್ಲಿ ವೀಡಿಯೋ ನೋಡ್ತಾಳಲ್ವ, ಸೊ ಅಲ್ಲಿ ಹಿಂದಿಯಲ್ಲಿ ಹೇಳ್ತಾರಲ್ಲ, ಸಬ್ಸ್ಕ್ರೈಬ್ ಕರೋ, ಲೈಕ್ ಕರೋ, ಜರೂರ್ ಬತ್ತಾವೋ ಕಮೆಂಟ್ ಬಾಕ್ಸ್ ಮೇ ಅಂತ ಹೇಳಿ ಅದನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿಕೊಂಡು ಎನಿ ಟೈಮ್ ಅದನ್ನು ಹೇಳ್ತಾನೆ ಇರ್ತಾಳೆ. ಸೊ ಇವಾಗ ಸೆಕ್ಯೂರಿಟಿ ಎಲ್ಲ ರೆಡಿ ಆಗಿದ್ರು ಫ್ಲ್ಯಾಗ್ ಹೋಸ್ಟಿಂಗ್ಗೆ. ಇನ್ನು ಯಾರೂ ಬಂದಿರಲಿಲ್ಲ. ಟೈಮ್ ಬಂದು 8:45 ಅಂತ ಹೇಳಿದರು. ಒಬ್ಬರೊಬ್ಬರೇ ಹಾಗೆ ಬರ್ತಾ ಇದ್ದಾರೆ. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ.
Hello. Good morning, Symphians. We are ready for the Republic Day celebration. Please join us.
Symphony के सभी साथियों से निवेदन है कि जल्द से जल्द गणतंत्र दिवस उत्सव मनाने के लिए यहाँ पे उपस्थित हो जाइए। अभी यहाँ पे फ्लैग झंडा का पूजन किया जाएगा। जल्द से जल्द आने का प्रयास कीजिएगा।
Position ready. Bharat माता की जय। भारत माता की जय। भारत माता की जय।
माता की
ಕ್ಯಾ ಮಿಲಾ ಆಪ್ಕೋ?
समोसा है, स्वीट है ना?
ಹಾಂ, ಆರ್ನ ಕೂಡ ಫ್ರೆಂಡ್ ಜೊತೆ ಆಟ ಆಡ್ತಾ ಇದ್ಲು. ಸೊ ಹಾಗಾಗಿ ಅದ್ವಿನ ಕರ್ಕೊಂಡು ಹೋಗಲಿಕ್ಕೆ ಇವಾಗ school ಹತ್ರ ಬಂದೆ. ಬೆಳಿಗ್ಗೆ ಕೂಡ ಡ್ರಾಪ್ ಮಾಡೋಕ್ಕಾಗಿರಲಿಲ್ಲ, ಅಟ್ಲೀಸ್ಟ್ ಅವನನ್ನು ಪಿಕಪ್ ಮಾಡ್ಕೊಂಡು ಬರೋಣ ಅಂತ ಹೇಳಿ ಬಂದೆ. ಆಗಲೇ ಬಸ್ಸಲ್ಲಿ ಕೂತ್ಕೊಂಡಿದ್ರು, ಸ್ವಲ್ಪ ಲೇಟ್ ಆಯಿತು ಬರೋದು. ಸೊ ಹಾಗೆ ಅದ್ವಿನ ಕರ್ಕೊಂಡು ಮತ್ತೆ ಮನೆಗೆ ಬಂದೆ. ಇನ್ನು ಮನೆಗೆ ಬಂದು ಊಟ. ಹಾಗೆ ನಾನು ನಿನ್ನೆ ರೈಸ್ ಮಾಡಿರೋದು ತೋರಿಸಿದ್ನಲ್ವ, ಸೊ ಹಾಗೆ ರೈಸ್ ಬಂದು ಈ ರೀತಿಯಾಗಿತ್ತು, ತುಂಬಾ ಟೇಸ್ಟಿಯಾಗಿ ಬರುತ್ತೆ ಇದು. ಸೊ ಹಾಗೆ ರಸಂ ಕೂಡ ಮಾಡಿದ್ದೆ, ಮೊಸರು ಜೊತೆ ತುಂಬ ಚೆನ್ನಾಗಿರುತ್ತೆ. ಇನ್ನು ನಾನ್ ವೆಜ್ ಏನಾದರೂ ತಿನ್ನೋದಾದರೂ ಕೂಡ ಅದರ ಜೊತೆನೂ ತುಂಬಾ ಚೆನ್ನಾಗಾಗತ್ತೆ. ಇನ್ನು ಮಕ್ಕಳಿಗೆ ರಸಮ್ ಅಂದರೆ ತುಂಬ ಇಷ್ಟ ಆಗುತ್ತೆ. ನಾನು ರಸಮ್ ಜೊತೆ ಸರ್ವ್ ಮಾಡ್ತಾ ಇದ್ದೀನಿ. ಜೊತೆಗೆ ನಾನಿಲ್ಲಿ ಹಪ್ಪಳ ಕೂಡ ಇತ್ತು, ಅದನ್ನು ಕೂಡ ಫ್ರೈ ಮಾಡಿ ಕೊಡ್ತಾ ಇದ್ದೀನಿ. ಹಪ್ಪಳ ಉಪ್ಪಿನಕಾಯಿ ಜೊತೆ ರಸಮ್ ತುಂಬ ಚೆನ್ನಾಗಿರುತ್ತೆ. ಮೊದಲೆಲ್ಲ ಹಪ್ಪಳನ ನಾನು ಬೆಂಕಿಯಲ್ಲಿ ಸುಟ್ಟು ಮಾಡ್ತಾ ಇದ್ದೀನಿ. ಬೆಂಕಿಯಲ್ಲಿ ಸುಟ್ಟು ಮಾಡೋದು ಅಷ್ಟೊಂದೇನು ಹೆಲ್ದಿ ಅಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ತವಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಸೊ ಇವಾಗ ವೀಡಿಯೋ ಮಾಡಲಿಕ್ಕೆ ಅಷ್ಟೊಂದೇನು ಟೈಮೇ ಸಿಗ್ತಾ ಇಲ್ಲ. ಸೊ ಹಾಗೆ ನಾನಿವಾಗ ಸೋಮವಾರ, ಬುಧವಾರ ಹಾಗೆ ಶುಕ್ರವಾರ ಈ ರೀತಿಯಾಗಿ ವಾರಕ್ಕೆ 3 ದಿನ ಆದರೂ ವಿಡಿಯೋನ ಹಾಕೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಮಧ್ಯಾಹ್ನದ ಊಟ ಆಯಿತು. ಇನ್ನು ಸಾಯಂಕಾಲಕ್ಕೆ ಸೊಪ್ಪಿನ ಪಲ್ಯ ಏನಾದರೂ ಮಾಡೋಣ ಅಂತ ಹೇಳಿ ಮೆಂತ್ಯ ಸೊಪ್ಪನ್ನು ತೆಗೆದುಕೊಂಡು ಬಂದೆ. ಮೆಂತ್ಯ ಸೊಪ್ಪು ತುಂಬಾ ಹೆಲ್ದಿ ಅಂತ ಫೀಲ್ ಕೊಡುತ್ತೆ. ಸೊ ನಾನ್ ವೆಜ್ ಎಲ್ಲ ಮಾಡದೇ ಇರೋದ್ರಿಂದ ಸೊಪ್ಪನ್ನು ಜಾಸ್ತಿಯಾಗಿ ಮಾಡ್ತೀನಿ. ಸೊಪ್ಪು ತಂದಿರೋದು ಖಾಲಿಯಾಗಿತ್ತು, ಇವಾಗ ಹೋಗಿ ತಂದೆ. ಸೊ ಸೊಪ್ಪನ್ನು ಆಯ್ದು ಮಾಡಲಿಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ಸೊ ಅದ್ವಿನ್ಗೂ ಕೂಡ ಎಕ್ಸಾಮ್ ಇದೆ ಅಲ್ವಾ, ಒಂದು ಕಡೆ ಅವನಿಗೂ ಕೂಡ ಹೇಳ್ಕೊಡ್ತಾ ಇರ್ತೀನಿ. ಸೊ ಹಾಗೆ ಅರ್ನ ಕೂಡ ಫ್ರೆಂಡ್ಸ್ ಜೊತೆ ಆಟ ಆಡ್ತಾ ಇದ್ಲು. ಅಂಥ ಟೈಮಲ್ಲಿ ನಾನು ಸೊಪ್ಪನ್ನೆಲ್ಲ ಬಿಡಿಸ್ಕೊಂಡು ಇವಾಗ ಸೊಪ್ಪಿನ ಪಲ್ಯ ಮಾಡೋಣ ಅಂತ ಹೇಳಿ. ಸೊ ಹೀಗೆ ಸೊಪ್ಪನ್ನು ಆಯ್ತಾ ಇರಬೇಕಾದ್ರೆ ಒಂದು ಪಾರಿವಾಳ ಕೂಡ ಮನೆ ಒಳಗಡೆನೆ ಬಂದಿತ್ತು. ಸ್ವಲ್ಪ ಡೋರ್ ಓಪನ್ ಇದ್ದರೂ ಕೂಡ ಈ ಪಾರಿವಾಳ ಎಲ್ಲ ಮನೆ ಒಳಗನೆ ಬರುತ್ತೆ. ಸೊ ಮಕ್ಕಳಿಲ್ಲಿ ಆಟ ಆಡ್ತಿರ್ಬೇಕಾದ್ರೆ ಕರೆದು ಹೇಳಿದ್ರು. ಫೈನಲಿ ಅದು ಹೊರಗಡೆ ಹೋಯಿತು. ಸೊ ಇವತ್ತಿನ ಡಿನ್ನರ್ಗೆ ನಾನಿಲ್ಲಿ ಮೆಂತ್ಯ ಸೊಪ್ಪಿನ ಪಲ್ಯ ಮಾಡ್ಕೋತಾ ಇದ್ದೀನಿ. ತುಂಬಾ ಈಸಿ ಇದು. ಮೊದಲೆಲ್ಲ ಶೇರ್ ಮಾಡಿದ್ದೀನಿ ಅಂತ ಅಂದ್ಕೊಳ್ತೀನಿ. ಸೊ ಇದನ್ನು ನಾನು ಹೇಗೆ ಮಾಡ್ತೀನಿ ಅಂತ ಹೇಳಿದರೆ ತುಂಬಾ ಕ್ವಿಕ್ಕಾಗಿ ಮಾಡ್ಬೋದು ಇದನ್ನು.
ಮೊದಲಿಗೆ ನಾನು ಸೊಪ್ಪನ್ನು ಚಿಕ್ಕದಾಗಿ ಹಚ್ಚಿ ನೀಟಾಗಿ ಅದನ್ನು ವಾಶ್ ಮಾಡ್ಕೋತೀನಿ. ಜೊತೆಗೆ ಒಂದು ಕಡಾಯಿಗೆ ನಾನು ಸ್ವಲ್ಪ ಎಣ್ಣೆಯನ್ನು ಹಾಕಿ ನಂತರ ಅದಕ್ಕೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಕಪ್ಪು ಜೀರಿಗೆ, ಆಗಲೇ ಹಚ್ಕೊಂಡಿರುವಂತಹ ಬೆಳ್ಳುಳ್ಳಿ, ಹಸಿಮೆಣಸು, ಹಾಗೆ ಟೊಮೆಟೊ ಮತ್ತು ಈರುಳ್ಳಿ, ಜೊತೆಗೆ ಸೊಪ್ಪನ್ನು ಹಾಕಿ ಸ್ವಲ್ಪ ಚಿಟಿಕೆ ಉಪ್ಪನ್ನು ಹಾಕಿ ಎಲ್ಲವನ್ನು ಒಟ್ಟಿಗೆ ಹಾಕಿ ಫ್ರೈ ಮಾಡ್ಕೋತೀನಿ. ಮೆಂತ್ಯ ಸೊಪ್ಪು ಪಲ್ಯ ಮಾಡಿದ್ರೇ ಟೇಸ್ಟಿ ಜಾಸ್ತಿ ಆಗಿರುತ್ತೆ, ಕಹಿ ಬರೋದಿಲ್ಲ. ಹಸಿ ಮೆಣಸನ್ನು ಹಾಕಿದ್ದೀನಿ ಖಾರಕ್ಕೆ, ಜೊತೆಗೆ ಟೊಮೆಟೊ ಹಣ್ಣು ಹಾಕೋದ್ರಿಂದ ಸ್ವಲ್ಪ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಇನ್ನು ಮೆಂತ್ಯ ಸೊಪ್ಪು ಪಲ್ಯ ಮಾಡಲಿಕ್ಕೂ ಈಸಿ, ತಿನ್ನಲಿಕ್ಕೂ ಟೇಸ್ಟಿ, ಹಾಗೆ ಆರೋಗ್ಯಕ್ಕೂ ಒಳ್ಳೆಯದು. ಆದರೆ ಬಿಡಿಸ್ಕೊಳ್ಳಿಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ಈ ಸೊಪ್ಪುಗಳನ್ನೆಲ್ಲ ತಿನ್ನದೆ ತುಂಬ ದಿನ ಆಯಿತು ಅಂತ ಅನ್ನಿಸ್ತು. ಸೊ ಹಾಗಾಗಿ ಇವತ್ತು ಮಾಡಬೇಕು ಅಂತ ಹೇಳಿ ತೆಗೆದುಕೊಂಡು ಬಂದು ಮಾಡ್ತಾ ಇದ್ದೇನೆ. ಇನ್ನು ಮಕ್ಕಳು ಈ ರೀತಿಯಾಗಿ ಸೊಪ್ಪನ್ನೆಲ್ಲ ಪಲ್ಯ ಮಾಡಿದ್ರಂತೂ ತಿನ್ನೋದೇ ಇಲ್ಲ. ಹಾಗಾಗಿ ನಾನು ಇದನ್ನು ಪಾಲಕ್ ಪರೋಟ, ಮೆಂತ್ಯ ಪರೋಟ ಆ ರೀತಿ ಎಲ್ಲ ಮಾಡಿ ಕೊಡ್ತೇನೆ. ಸೊಪ್ಪನ್ನು ಹಾಕಿದ ಮೇಲೆ ಒಂದೆರಡು ನಿಮಿಷ ಮುಚ್ಚಿಟ್ಟು ನಂತರ ನಾನು ಅದನ್ನು ಓಪನ್ ಮಾಡ್ತೀನಿ. ಜೊತೆಗೆ ಚಿಟಿಕಿ ಆಗುವಷ್ಟು ಉಪ್ಪನ್ನು ಸೇರಿಸಬೇಕು. ಸಣ್ಣ ಉರಿಯಲ್ಲಿ ಒಂದು 5ರಿಂದ 10 ನಿಮಿಷ ಬಾಯ್ಲ್ ಮಾಡಿಕೊಂಡ್ರೆ ಮೆಂತ್ಯ ಸೊಪ್ಪಿನ ಪಲ್ಯ ರೆಡಿ ಆಗುತ್ತೆ. ಸೊಪ್ಪಿನಲ್ಲಿ ನೀರಿನ ಅಂಶ ಇರೋದ್ರಿಂದ ನೀರಿನ ಅಂಶ ಫುಲ್ಲು ಕಡಿಮೆ ಆದಮೇಲೆ ಪಲ್ಯ ರೆಡಿ ಆಗೋದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಇವತ್ತಿನ ಈ ವಿಡಿಯೋ ಇದಾಗಿತ್ತು. ಇವತ್ತಿನ ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ bye bye. Thank you for watching.